ತುಂಬಾ ಬೆನಿಫಿಟ್ಸ್ ಇದೆ. ಸೊ ಸ್ವಿಂಗ್ ಮಾಡುತ್ತೆ, ಬೌನ್ಸ್ ಮಾಡುತ್ತೆ, ರ್ಯಾಕ್ ಆಗುತ್ತೆ ಆ್ಯಂಡ್ ಟಾಯ್ಸ್ ಕೂಡ ಇದೆ. ಈ ಥರ ಮಾಡಿದಾಗ ಮಕ್ಕಳಿಗೆ ಈಸಿಯಾಗಿ ನಿದ್ದೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆ್ಯಂಡ್ ಕಾರಲ್ಲಿ, ಬಸ್ಸಲ್ಲಿ ಕೂಡ ಇದನ್ನು ಕ್ಯಾರಿ ಮಾಡ್ಬೋದು. ರಾಕ್ ಆಗುತ್ತೆ, ಬೌನ್ಸ್ ಕೂಡ ಆಗುತ್ತೆ, ರಾಕ್ ಕೂಡ ಆಗುತ್ತೆ ಆ್ಯಂಡ್ ಕ್ಯಾರಿ ಕಾರ್ಟ್ ಕೂಡ ನೀವು ಕಾರಲ್ಲಿ ಕೂಡ ಇದನ್ನು ತೊಗೊಂಡು ಹೋಗ್ಬೋದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ನಾನು ನ್ಯೂ ಬಾರ್ನ್ ಬೇಬಿಯಿಂದನೂ ಇದನ್ನು ಒಂದು 1 ಇಯರ್ 1.5 ಇಯರ್ವರೆಗೂ ಕೂಡ ಮನೆಯಲ್ಲೂ ಕೂಡ ಯೂಸ್ ಮಾಡ್ಬೋದು. ಆ ಒಂದು ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ, ಅದೇ ಬೇಬಿ ಕ್ಯಾರಿ ಕಾಟ್ ಅಂತ ಹೇಳಿ. ನೀವು ಔಟ್ಸೈಡ್ ಹೋದಾಗಲೂ ಕೂಡ ಇದನ್ನು ಯೂಸ್ ಮಾಡ್ಬೋದು, ಇನ್ಸೈಡ್ the house ಕೂಡ ಯೂಸ್ ಮಾಡ್ಬೋದು. ಹೇಗೆ ಯೂಸ್ ಮಾಡ್ಬೋದು, ಏನೇನಿರುತ್ತೆ ಇದರಲ್ಲಿ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ.
ನಾನು ಇದನ್ನು ಅವಳು 1 ಮಂತ್ ಇದ್ದಾಗಲೇ ಬುಕ್ ಮಾಡಿದ್ದೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಕ್ಯಾರಿ ಕಾಟು ನಮ್ಮನೆಯವರು ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಅವ್ರು ಔಟ್ ಆಫ್ ಕಂಟ್ರಿ ಇದ್ದರು. ಆ ಟೈಮಲ್ಲಿ ನಾನು ಒಬ್ಬಳೇ ಕ್ಯಾರಿ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ನಾನು ಈ ಕ್ಯಾರಿ ಕಾರ್ಟ್ನ ಯೂಸ್ ಮಾಡಿಕೊಂಡೆ. ಸೊ ಎಲ್ಲಾದರೂ ಹೋಗಬೇಕು ಅಂದಾಗ ನನ್ನ ಮಗನೂ ಕೂಡ ಇರ್ತಿರ್ಲಿಲ್ಲ, ಯಾರ ಜೊತೆಗೆ ಇರ್ತಿರ್ಲಿಲ್ಲ. ಅಮ್ಮ 3 ಮಂತ್ವರೆಗೂ ಇದ್ದರು. ಆ ಟೈಮಲ್ಲಿ ಹೆಂಗೋ ಯೂಸ್ ಆಗ್ತಿತ್ತು. ಆಮೇಲೆ ಅವ್ಳು ವ್ಯಾಕ್ಸಿನೇಷನ್ಗೆ ಅಥವಾ ಏನಾದರೂ ತೊಗೊಂಬರ್ಬೇಕು, ಮಾಡಬೇಕು, ಶಾಪಿಂಗ್ ಹೋಗಬೇಕು ಅಂತ ಅಂದಾಗ ಇದು ನನಗೆ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಇದು ನೋಡೋದಕ್ಕೆ ಒಂದಿರ್ಬೋದು, ಬಟ್ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಸ್ವಿಂಗ್ ಮಾಡುತ್ತೆ, ಬೌನ್ಸ್ ಮಾಡುತ್ತೆ, ರ್ಯಾಕ್ ಆಗುತ್ತೆ ಆ್ಯಂಡ್ ಟಾಯ್ಸ್ ಕೂಡ ಇದೆ. ಇದರಲ್ಲಿ ನೆಟ್ ಕೂಡ ಇದು ಮಾಡ್ಬೋದು, ಮಕ್ಕಳು ಮಲಗಿದಾಗ ಯಾವುದೇ ಥರದ್ದಿದ್ದಾಗಲ್ಲ ಅಂತೇಳಿ. ಇದನ್ನು ಆ್ಯಂಡ್ ಕಾರಲ್ಲೂ ಕೂಡ ಇಟ್ಕೊಂಡು ಹೋಗ್ಬೋದು. ಸೊ ಕಾರಲ್ಲಿ ಹೇಗೆ ಅಂತ ಹೇಳಿದ್ರೆ ಮಧ್ಯ ಸೀಟ್ ಇರುತ್ತಲ್ಲ, ಮಧ್ಯೆ ಇಟ್ಕೊಂಡು ಹೋಗ್ಬೋದು. ನಮ್ಮ ಮನೆಯವ್ರು ಇಲ್ಲದೆ ಇರೋ ಕಾರಣ ನಾನು ಅವಾಗ ಕಾರ್ನ ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ, ಬಸ್ಸಲ್ಲಿ ಹೋಗ್ತಿದ್ವಿ. ಬಸ್ಸಲ್ಲಿ ನಮ್ಮ ಊರಿಗೆ ಏನಾದರೂ ಹೋಗಬೇಕು ಬರಬೇಕು ಅಂತ ಅಂದಾಗ ಒಂದು 4 ಟೈಮ್ ಇದು ಯೂಸ್ ಆಗಿತ್ತು ಅಂತ ಹೇಳ್ಬೋದು. ಆಫ್ಟರ್ 3 ಮಂತ್ ನಾನು ಹೋಗಿದ್ದು ಊರಿಗೆ, ಆವಾಗ ಯೂಸ್ ಆಗ್ತಿತ್ತು. ಮಧ್ಯದಲ್ಲಿ ಈ ಥರ ಇಟ್ಕೊಬೋದು ಬಸ್ಸಲ್ಲೂ ಕೂಡ. ಸೊ ಇಲ್ಲ ಈ ಥರ ನೀವು ಇಟ್ಕೊಬೋದು. ಬಿಸಿಲು ಬರುತ್ತೆ ಅನ್ನಂಗಿದ್ರೆ, ಸೊ ಒಂದು ನಿಮಿಷ ನಾನು ಸ್ವಲ್ಪ ಡೌನ್ ಮಾಡ್ಕೊ. ಹಾಂ, ಇವಾಗ ಕಂಫರ್ಟಬಲ್ ಆಗಿ ಕಾಣುತ್ತೆ ನಿಮಗೆ. ಸೊ ನೋಡಿ, ಇವಾಗ ಇದು ಬಿಸಿಲು ಬರುತ್ತೆ ಅಂತ ಹೇಳಿದ್ರೆ ಕಾರಲ್ಲಾಗಲಿ ಏನೇ ಆಗಲಿ ಒಂದು ಸೈಡ್ ಬಿಸಿಲು ಬರುತ್ತೆ ಅಥವಾ ಬಸ್ಸಲ್ಲಾಗಿರ್ಬೋದು. ಆ ಟೈಮಲ್ಲಿ ನೀವು ಇದನ್ನು ಲಾಕ್ ಮಾಡ್ಬೋದು. ಮೀನ್ಸ್ ಮಗುಗೆ ಒಂದು ಸೈಡ್ ಬಿಸಿಲು ಬರ್ದಿರೋ ಥರ ಕವರ್ ಮಾಡ್ಬೋದು. ಆ್ಯಂಡ್ ಇದಕ್ಕೆ ನೆಟ್ಟೆಡ್, ಮಕ್ಕಳು ಫುಲ್ ಮಲ್ಕೊಂತು ಅಂತ ಅಂದಾಗ ಇದಕ್ಕೆ ನೆಟ್ಟೆಡ್ ಕೂಡ ಕವರ್ ಮಾಡ್ಬೋದು. ನೆಟ್ಟೆಡ್ ಕೂಡ ಕೊಟ್ಟಿರ್ತಾರೆ, ಅದನ್ನು ತೋರಿಸ್ತೀನಿ. ಆ್ಯಂಡ್ ಮಕ್ಕಳು ಬೀಳಬಾರ್ದು ಅಂತ ಲಾಕ್, ಸೇಫ್ಟಿ ಲಾಕ್ ಕೂಡ ಕೊಟ್ಟಿರ್ತಾರೆ. ಸೊ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೋಡಿ, ಈ ಥರ ಇರುತ್ತೆ. ಇಲ್ಲಿ ಒಂದು ಬಟ್ಟೆನ ಕೊಟ್ಟಿರ್ತಾರೆ, ಈಸಿಯಾಗಿ ಯಾವುದು ರಿಮೂವ್ ಆಗಲ್ಲ. ನಾನು ಇದನ್ನು 1 ಇಯರ್ ಈಗಲೂ ಒಂದೊಂದು ಸರಿ ಯೂಸ್ ಮಾಡ್ತೀನಿ. ಏನಕ್ಕೆ ಯೂಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ಈ ಥರ ಲಾಕ್ ಮಾಡ್ಕೊಂಬಿಟ್ರೆ ಮಗು ಮುಂದೆ ಬೀಳಲ್ಲ. ಸೊ ಟಾಯ್ ಕೂಡ ಕೊಟ್ಟಿರ್ತಾರೆ ಒಂದು, ಅದೇನು ಟಾಯ್ ನಾವು ಕೂಡ ಹ್ಯಾಂಗ್ ಮಾಡ್ಬೋದು ತಂದು. ಸೊ ಈ ಥರ ಇಲ್ಲಿ ಫಿಕ್ಸ್ ಮಾಡ್ಕೋಬೋದು. ಇದಕ್ಕೆ ನೆಟೆಡ್ ಕೂಡ ಕೊಟ್ಟಿರ್ತಾರೆ. ಆ್ಯಂಡ್ ಸೊ ನೋಡಿ, ನೆಟೆಡ್ ಇದೆಯಲ್ವಾ, ಜಸ್ಟ್ ಇದನ್ನು ಹಿಂಗೆ ಹಾಕ್ಬಿಟ್ಟು ಕೆಳಗಡೆ ಇದಿರುತ್ತೆ, ಇದಕ್ಕೆ ನಾವು ಕವರ್ ಮಾಡಬೇಕಾಗುತ್ತೆ ಮಗುನ ಮಲಗಿಸಿ. ಯಾಕೆ ಅಂತ ಹೇಳಿದ್ರೆ ಮಸ್ಕಿಟೋಸ್ ಏನಾದರೂ ಬೈಟ್ ಮಾಡುತ್ತೆ ಅನ್ನೋ ಒಂದು ಭಯ ಇರುತ್ತೆ ಅನ್ನೋಂಥವ್ರು, ಏಕೆಂದರೆ ಇಲ್ಲಿ ಇರಲ್ಲ, ಆದ್ರೂ ಮಕ್ಳುಗಳಿಗೆ ಸೇಫ್ಟಿ is very important ಅಲ್ವಾ. ಸೊ ಆವಾಗ ನೀವು ಈ ಥರ ಕವರ್ ಮಾಡ್ಬೋದು. ಇದು ಮುಂದೆ ತಂದಿದ್ದಾರೆ.
ಸೊ ಈ ಥರ ಕವರ್ ಮಾಡಿದಾಗ ಇಲ್ಲಿ ಇದು ಲಾಕ್ ಆಗಿರುತ್ತೆ, ನೆಟ್ ಹಿಡಿದು ಕೂಡ ಲಾಕ್ ಆಗುತ್ತೆ. ಯಾವುದೇ ಥರ ಮಸ್ಕಿಟೋಸು ಬೈಟ್ ಮಾಡಲ್ಲ ಮಕ್ಕಳಿಗೆ. ಸೊ ಒಂದು ಈ ಥರ ಆದರೆ ಇದನ್ನು ರಿಮೂವ್ ಮಾಡಿದ್ಮೇಲೆ ನೀವು ಇದರಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು, ಹಿಂಗೆ ಇಟ್ಕೊಂಡು ಹೋಗ್ಬೋದು ಮಕ್ಕಳನ್ನ. ಅದನ್ನು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಇದು ನಿಮಗೆ ಬೇಡ ಅಂದರೆ ಸೊ ನೀವು ಫುಲ್ಲು ಹಿಂದಕ್ಕೆ ತೊಗೋಬೋದು ಇದನ್ನು, ಹಂಗೆ ಮಲಗಿಸ್ಕೋತೀನಿ ಅನ್ನೋ ಅಂಥವ್ರು. ಸೊ ಈ ಥರ ಯಾವ ಥರ ಅಂದರೆ ಈ ಥರ ಇದಾಗತ್ತೆ, ಕುತ್ಕೊಂಡಾಗ ನೆಲಕ್ಕೆ ಹೋಗುತ್ತೆ ಈ ಥರ. ಓಕೆ, ಅದನ್ನು ಮತ್ತೆ ನೀವು ಇಲ್ಲಿ ಎರಡು ಮೇಲೆತ್ತೋದಕ್ಕೆ ಇಟ್ಕೊಟ್ಟಿರ್ತಾರೆ. ಸೊ ಈ ಥರ ಮಾಡಿಕೊಂಡು ನೀವು ಮೇಲೆತ್ತಿ ಈ ಥರ ಕ್ಯಾರಿ ಮಾಡ್ಕೊಂಡು, ಮತ್ತು ಇನ್ನೊಂದು ಒಂದು ಐರನ್ ಸ್ಟ್ಯಾಂಡ್ನ ಕೊಟ್ಟಿರ್ತಾರೆ. ಸೊ ಅವ್ರಿಗೆ ಹಿಂಗೆ ಪುಷ್ ಥರ ಮಾಡಿ ಕುತ್ಕೊಳ್ಬೇಕು. ಅದು ಎಲ್ಲಿ ನಾವು ಹ್ಯಾಂಗ್ ಇದು ಮಾಡಬೇಕು ಅಂತೇಳಿ ಇಲ್ಲಿ ಟೂ ಸೈಡ್ ಇಟ್ಕೊಟ್ಟಿರ್ತಾರೆ. ಸೊ ಇದನ್ನು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಅವ್ರಿಗೆ ಕಂಫರ್ಟಬಲ್ ಆಗಿ ಸ್ಟಿಫ್ ಆಗಿ ಕುತ್ಕೊಳ್ಳೋ ಥರ ಇದು ಮಾಡೋದಕ್ಕೆ ನೋಡಿ ಈ ಥರ ನೋಡಿ ಕುತ್ಕೊಂಡ್ರೆ ಅವರು ಸ್ವಲ್ಪ ಇದಾಗುತ್ತಲ್ಲ. ಬೇಕಾದರೆ ಈ ಥರನೂ ಬೌನ್ಸ್ ಮಾಡ್ಬೋದು, ಹಾಗೇನೂ ಕೂಡ ಬೌನ್ಸ್ ಮಾಡ್ಬೋದು. ಸೊ ಇದನ್ನು ರಿಮೂವ್ ಮಾಡಿ ಇಟ್ಕೋಬೋದು. ಹೈಟಾಗಿ ಕುತ್ಕೋತಾರೆ, ಹಿಂಗೇನಾದರೂ ಇದು ಮಾಡುತ್ತೆ ಮಗು ಕುತ್ಕೊಳ್ಳೋ ಥರ, ಮೀನ್ಸ್ ಕುತ್ಕೊಳ್ಳೋ ಥರ ಅಂದರೆ ಹಿಂಗೆ ಒಂದು ಇದ್ರ ಥರ ಇದಕ್ಕೆ ಸ್ಲ್ಯಾಂಟ್ ಆಗಿ, not in like this. Okay, ದೊಡ್ಡವರಾದ್ಮೇಲೆ ಕುತ್ಕೋತಾರೆ. ನನ್ನ ಮಗಳಿಗೆ ಅಡುಗೆ ಮಾಡುವಾಗೆಲ್ಲ ನಾನು ಕೂರಿಸ್ಕೋತಾ ಇದ್ದೆ 9 ಮಂತಲ್ಲಿ. ಸೊ ಅದನ್ನು ಆಮೇಲೆ ರಿಮೂವ್ ಮಾಡ್ಬೋದು, ನಾವು ಇದನ್ನು ರಿಮೂವ್ ಮಾಡಿ ಹಾಕೋಬೋದು. ಸೊ ಅದಾದಮೇಲೆ ನೀವು ಏನೋ ತರಕಾರಿ ಕಟ್ ಮಾಡ್ತಿದ್ದೀರಾ, ಮಗು ಅಳ್ತಾ ಇದೆ ಅಥವಾ ಮೇಲೆಲ್ಲೋ ಸ್ಲ್ಯಾಬ್ ಮೇಲೆ ಇಟ್ಕೊಂಡಿದ್ದೀರಾ ಅಂತ ಅಂದಾಗ ಸೊ ನೀವು ಈ ಥರ ರಾಕ್ ಕೂಡ ಮಾಡ್ಬೋದು. ಇದರಲ್ಲಿ ರಾಕ್ ಆಗುತ್ತೆ, ಬೌನ್ಸ್ ಕೂಡ ಆಗುತ್ತೆ, ರಾಕ್ ಕೂಡ ಆಗುತ್ತೆ. ಆ್ಯಂಡ್ ಕ್ಯಾರಿ ಕಾರ್ಟ್ ಕೂಡ ನೀವು ಕಾರಲ್ಲಿ ಕೂಡ ಇದನ್ನು ತೊಗೊಂಡು ಹೋಗ್ಬೋದು. ಸೊ ಜಸ್ಟ್ ಲೈಕ್ this ಹಿಂಗೆ ಎತ್ಕೊಂಡು ಹೋಗೋದಷ್ಟೇ. 15 kgವರೆಗೂ ಹಿಡಿಯುತ್ತೆ. Because ನಾನು ಈಗಲೂ ಒಳ್ಳೆ ಎತ್ಕೊಂಡು ಹೋಗ್ತೀನಿ ಒಂದೊಂದ್ಸರಿ ಈ ರೂಮಿಂದ ಆ ರೂಮ್ವರೆಗೂ. 15 kgವರೆಗೂ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಸ್ವಿಂಗ್ ಕೂಡ ಮಾಡ್ಬೋದು. ಸ್ವಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಹುಕ್ ಇದು ಕೊಟ್ಟಿರ್ತಾರೆ, ಇದನ್ನು ಜೋಕಾಲಿ ಥರ ಯೂಸ್ ಮಾಡ್ಬೋದು. ಜೋಕಾಲಿ ಅಂದರೆ ಸ್ವಿಂಗ್ ಅಂತ ಗೊತ್ತಿರುತ್ತೆ ಎಲ್ಲರಿಗೂ. ಸೊ ಹುಕ್ಕಿದ್ರೆ ಮೇಲೆ ಕೊಂಡಿ ಕೊಟ್ಟಿರ್ತಾರೆ ಎಲ್ಲರೂ. ನೀವು ಮನೆ ಒಳಗಾದ್ರೂ ಆಗ್ಬೋದು, ಎಲ್ಲಾದ್ರೂ ಕೂಡ ಈ ಥರ ಹಾಕ್ಕೊಂಡು ಉಯ್ಯಾಲೆ ಥರ ಕೂಡ ಯೂಸ್ ಮಾಡ್ಬೋದು. ಅವ್ರನ್ನ ಮಲಗಿಸೋದಕ್ಕಾಗಿರ್ಬೋದು, ಬಟ್ ಅಟ್ ಪ್ರೆಸೆನ್ಸ್ ಇರಬೇಕು. ಮಲಗಿಸುವಾಗ ಎಲ್ಲ ಏನಾದರೂ ಅಲ್ಲೇ ಇಟ್ಕೊಂಡು ಮಾಡ್ತೀವಿ ಅಂದಾಗ ಮಾತ್ರ, because ಮಲಗಿಸ್ಬಿಟ್ಟು ಎಲ್ಲೋ ಹೋಗಿ ಏನೋ ಮಾಡ್ತೀವಿ ಅಂದರೆ that is danger ಅಂತಲೇ ಹೇಳ್ಬೋದು. ಸೊ ಇಷ್ಟು ಬೆನಿಫಿಟ್ಸ್ ಇದೆ. ಸೊ ಈ ಥರ ಆರಾಮಾಗಿ ಇಲ್ಲಿ ಕುತ್ಕೊಂಡೇನೋ ತರಕಾರಿ ಹೆಚ್ಚ್ತಾ ಇದ್ದೀನಿ ಅಥವಾ ಬಟ್ಟೆ ಫೋಲ್ಡ್ ಮಾಡ್ತಾ ಇದ್ದೀನಿ, ಅಳ್ತಿದೆ ಅಂತ ಅಂದಾಗ ಈ ಥರ ಮಾಡಿದಾಗ ಮಕ್ಕಳಿಗೆ ಈಸಿಯಾಗಿ ನಿದ್ದೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆ್ಯಂಡ್ ಕಾರಲ್ಲಿ ಬಸ್ಸಲ್ಲಿ ಕೂಡ ಇದನ್ನು ಕ್ಯಾರಿ ಮಾಡ್ಬೋದು ಈಸಿಯಾಗಿ. ಮತ್ತು ಇದನ್ನು ಅಷ್ಟೇ, ಇದು ನಾವು ಕಾರಲ್ಲಿ ಇದರಲ್ಲಿ ಹೋದಾಗ ಬೇಕಾದರೆ ತೊಗೊಂಡು ಹೋಗ್ಬೋದು, ಬೇಡ ಅಂದರೆ ಬಿಟ್ಟು ಹೋಗ್ಬೋದು. ಬರೀ ಇದೊಂದು ತೊಗೊಂಡೋದ್ರೆ ಸಾಕು. ಆ್ಯಂಡ್ ಮಸ್ಕಿಟೋಸ್ ನೆಟ್ಟು ಕೂಡ ನಾವು ಹಾಕ್ಕೊಂಡು ಮಾಡ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು, ವರ್ತ್ it ಮನಿ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿದ್ದಾಗೆಲ್ಲ ಇದು ಅವಶ್ಯಕತೆ ಇರುತ್ತೆ.
ಸೊ ಈಸಿ, ಹಿಂಗೆ ಎತ್ಕೊಂಡು ಹೋಗೋದಕ್ಕಿಂತ ಮಾಡೋದಕ್ಕಿಂತ ಹಿಂಗೆ ಮಲಗಿಸ್ಕೊಂಡು ಆರಾಮಾಗಿ ಕರ್ಕೊಂಡು ಹೋಗೋದು, ಆರಾಮಾಗಿ ಕರ್ಕೊಂಬರ್ಬೋದು.
ಮತ್ತು ನೀವು ಇದನ್ನು ಕಾರಲ್ಲೇ ಯೂಸ್ ಮಾಡಬೇಕು, ಬಸ್ಸಲ್ಲೇ ಯೂಸ್ ಮಾಡಬೇಕು ಅಥವಾ ಏನಾದರೂ ಅಂತ ಏನಿಲ್ಲ. ಈ ಥರ ಇಟ್ಕೊಂಡು ಕೂಡ ವಾಕ್ ಮಾಡ್ಬೋದು. ಈಗ ಹಾಸ್ಪಿಟಲ್ಗೆ ಹೋಗ್ತೀರಾ, ಎಲ್ಲೋ ಸ್ಟಾಪ್ ಮಾಡ್ತಾರೆ, ಮೀನ್ಸ್ ಹಾಸ್ಪಿಟಲ್ ಮುಂದೆ ಸ್ಟಾಪ್ ಮಾಡ್ತಾರೆ, ಇದನ್ನ ಎತ್ಕೊಂಡು ಹೋಗಬೇಕು ಮಾಡಬೇಕು ಅನ್ನೋದಿರಲ್ಲ. ಈ ಥರ ಹ್ಯಾಂಡಲ್ ಇರುತ್ತಲ್ವ, ನಡ್ಕೊಂಡು ಈಸಿಯಾಗಿ ಮಗುನ ಇದು ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಥರದ್ದು ಇದಾಗಲ್ಲ. ನಾನು ನ್ಯೂ ಬಾರ್ನಿಂದನೂ ಕೂಡ ಅಂದರೆ ಒಂದು 15 ಡೇಸ್ ಆದಮೇಲಿಂದ ಯೂಸ್ ಮಾಡ್ತಿದ್ದೀನಿ ಇದನ್ನು. ಸೊ ಯಾವುದೇ ಥರದ ಪ್ರಾಬ್ಲಮ್ ಆಗಿಲ್ಲ, ತುಂಬಾ ಚೆನ್ನಾಗೂ ಕೂಡ ಇದೆ ಇದು. ನೀವೇನಾದರೂ ಈ ಪ್ರಾಡಕ್ಟ್ ಬೈ ಮಾಡಬೇಕು ಅಂತಿದ್ರೆ, ಅಂದರೆ ತಗೋಬೇಕು, ಪರ್ಚೇಸ್ ಮಾಡಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಥ್ರೂ that link ನೀವು ಬೈ ಮಾಡ್ಬೋದು. ಲಿಂಕ್ ಸಿಕ್ಕಿದಾಗ ಸ್ವೈಪ್ ಮಾಡಿ ನೋಡಿ, ಮೋರ್ ಆಪ್ಷನ್ಸ್ ಇರುತ್ತೆ. ಆಮೇಲೆ ನಾನು ಇವಾಗಲೂ ಕೂಡ ಅವಳಿಗೆ 2 ಇಯರ್ಸು, ಇವಾಗಲೂ ಕೂಡ ಯೂಸ್ ಮಾಡ್ತಿರ್ತೀನಿ. ಹೆಂಗೆ ಅಂತ ಹೇಳಿದ್ರೆ ಈ ಥರ ಸ್ವಿಂಗ್ ಮಾಡಿಸ್ತಿರ್ತೀನಿ. ಒಂದೊಂದು ಸರಿ ಏನಾದರೂ ಹಠ ಮಾಡ್ತಿರ್ತಾಳೆ, ಇಲ್ಲ ಬೇಕೇ ಬೇಕು ಅಂದಾಗಲೂ ಕೂಡ ಈ ಥರ ಇದು ಮಾಡ್ತಿರ್ತೀನಿ. ಒಂದು ಸರಿ ತುಂಬ ನಿದ್ದೆ ಮಾಡೋಕ್ಕೆ ಅವಳಿಗೆ ಗೊತ್ತಾಗ್ದೇ ಅಳ್ತಿರ್ತಾಳೆ ಒಂದೊಂದು ಸರಿ. ಆವಾಗ ಈ ಥರ ಕರ್ಕೊಂಬಂದು ಸ್ವಿಂಗ್ ಮಾಡಿ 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 ತೂಗಿ ತೂಗಿ ಮಲಗಿಸಿದ್ಮೇಲೆ ಕಂಫರ್ಟಬಲ್ ಆಗ್ತಾಳೆ, ಅಲ್ಲೇ ಮಲಗಿರ್ತಾಳೆ. ಆಮೇಲೆ ಕರ್ಕೊಂಡೋಗಿ ಸರ್ಕಸ್ ಮಾಡಿ ಮಲಗಿಸೋದಾಗುತ್ತೆ. ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟು. ಸೊ ನಾನಂತೂ ಅದೇ ನ್ಯೂ ಬಾರ್ನ್ ಟೈಮಿಂದನೂ ಕೂಡ ಈಗಲೂ ಕೂಡ ಯೂಸ್ ಮಾಡ್ತಿದ್ದೀನಿ ನೋಡಿ. ಅವರನ್ನು ಈ ಥರ ಎಲ್ಲ ಮಾಡಿ ಹೇಗೆ ಮಲಗಿಸ್ತಿದ್ದಾನೆ. ಅಲ್ಲಿಂದ ಎತ್ಕೊಂಬಂದ್ಬಿಟ್ವಿ ಬಿಚ್ಕೊಂಡು, ಅದರಿಂದ ಎತ್ತಕ್ಕೋದ್ರೆ ಬರಲ್ಲ ಅವಳು. ಸೊ ಹಾಗಾಗಿ ಈ ಥರ ಮಾಡ್ಕೊಂಬಂದು ಇದು ಮಾಡ್ತೀವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ it like, share, comment ಮಾಡೋದನ್ನು ಮರಿಬೇಡಿ ಆ್ಯಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.